ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಥರ್ಸ್ಡೇ ಮಾರ್ನಿಂಗ್. ನಾವೀಗ ಒಂದು ಶಾಪಿಂಗ್ ಸೆಂಟರ್ಗೆ ಹೋಗ್ತಿದ್ದೇವೆ. ನಾನು ತುಂಬಾ ಕೇಳಿದ್ದೇನೆ ಇದು ಸೆಂಟರ್ ಬಗ್ಗೆ. ಫಸ್ಟ್ ಟೈಮ್ ನಾನು ಹೋಗುದು. ನೋಡುವ ಎಂತೆಲ್ಲ ಸಿಗ್ತದೆ, ಹೇಗಿರ್ತದೆ ಐಟಮ್, ಪ್ರೈಸ್ ಹೇಗಿರ್ತದೆ, ಬನ್ನಿ ನೋಡುವ.
ಇದು ಪ್ಲೇಸ್ ಇನ್ಸ್ಟಾಗ್ರಾಮ್, ಟಿಕ್ ಟಾಕ್ ಅಲ್ಲಂತೂ ತುಂಬ ಹೈಪಲ್ಲಿ ಉಂಟು. ಎಲ್ಲ ಇನ್ಫ್ಲೂಯೆನ್ಸಸ್ ಇಲ್ಲಿ ಬಂದು ವಿಡಿಯೋ ಮಾಡ್ತಾರೆ. ಸೊ ನೋಡುವ ಹೇಗಿರ್ತದೆ. ತುಂಬ ಹ್ಯಾಪ್ನಿಂಗ್ ಪ್ಲೇಸ್ ಇದು ಅಜ್ಮಾನಲ್ಲಿ. ಅಂದರೆ ಎಲ್ಲ ತುಂಬ ಒಳ್ಳೆ ರೇಟಿಗೆ ಬ್ರ್ಯಾಂಡೆಡ್ ಐಟಮ್ ಸಿಗ್ತದೆ ಅಂತೇಳಿ ಒಂದು ಸುದ್ದಿ. ಸೊ ನಾನಿಲ್ಲಿ ಹೋದೆ, ನೋಡಿದೆ, ಎಲ್ಲ ಐಟಮ್ಸ್ ಇತ್ತು. ಸೆಟಫಿಲ್ ಇತ್ತು ಟ್ವೆಂಟಿ ಫೈವ್ ದಿರಮ್ಸ್ಗೆ, ತುಂಬ ಪರ್ಫ್ಯೂಮ್ಸ್ ಇತ್ತು ಬ್ರ್ಯಾಂಡೆಡ್ ಎಲ್ಲ, ಕಾಸ್ಮೆಟಿಕ್ಸ್ ರಾಶ್ ಇತ್ತು, ಟಾಯ್ಸ್ ಸಹ ಇತ್ತು ತುಂಬ. ಬಟ್ ಅಷ್ಟೇನು ವಾವ್ ಫ್ಯಾಕ್ಟರ್ ಇಲ್ಲ ನನಗೆ. ತುಂಬ ಐಟಮ್ಸ್ ಯೂಸ್ಡ್ ಕಾಣ್ತಿತ್ತು. ಈ ಸೈಕಲ್ ಎಲ್ಲ ನೈಂಟಿ ದಿರಮ್, ಹೊರಗೆ ಸಹ ನೈಂಟಿ ದಿರಮ್ಗೆ ಸಿಗ್ತದೆ. ಸೊ ಅಂಥದ್ದು ಏನು ಸ್ಪೆಷಲ್ ಇಲ್ಲ. ಮತ್ತು ಬಟ್ಟೆ ಎಲ್ಲ ನನಗೆ ಯೂಸ್ಡ್ ಕಾಣ್ತಿತ್ತು. ಈ ಟಾನಿಕ್ ಭಾರಿ ಫೇಮಸ್ ಆಯಿತಾ, ಪಿಕ್ಸಿನವ್ರದ್ದು ವಿಟಮಿನ್ ಸಿ ಟಾನಿಕ್, ಅದು ಸಹ ಇತ್ತು ಸೆವೆಂಟಿ ದಿರಮ್ಗೆ. ಮತ್ತು ರಾಶಿ ಕಾಸ್ಮೆಟಿಕ್ಸ್, ಲಿಪ್ಸ್ಟಿಕ್ ಇರಲಿ, ಟೋನರ್ಸ್ ಇರಲಿ, ಫೇಸ್ ವಾಶ್ ಇರಲಿ, ನೇಲ್ ಪಾಲಿಶ್ ಅಂತೂ ಹಬ್ಬ ಹಬ್ಬ ಅಷ್ಟಿತ್ತಿಲ್ಲಿ. ಮೂರು ಪೀಸಿಗೆ ಐದು ದಿರಮ್.
ಎಂತ ಒಳ್ಳೆ ಇಲ್ಲ ಆಯ್ತಾ, ಬರಬೇಡಿ. ವಾಸನೆಯಲ್ಲಿ ನಾವಿಬ್ಬರು ಸಹ ಪಿರ್ಚು.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಹೋಗುವಲ್ಲ ವಿನಕ್ಕ?
ಅಜ್ಮಾನಲ್ಲಿ ಶಾಪಿಂಗ್ ಪ್ಲೇಸಸ್ ತುಂಬ ಉಂಟು. ಒಂದು ಸ್ಟ್ರೀಟ್ ಉಂಟು, ಅದರಲ್ಲಿ ಎಲ್ಲ ಬ್ರ್ಯಾಂಡೆಡ್ ಶೂಸ್ ಹಾಗೂ ಬ್ರ್ಯಾಂಡೆಡ್ ಕ್ಲೋತ್ಸ್ ಎಲ್ಲ ಸಿಗ್ತದೆ ಈ ಸ್ಟ್ರೀಟಲ್ಲಿ. ಇದು ಅಜ್ಮಾನಲ್ಲೇ ಇರುವುದು, ಡೇ ಟು ಡೇ ಹತ್ತಿರ. ಇಲ್ಲಿಗ ಎಲ್ಲ ಕಡೆ ಆಫರ್ಸ್ ನಡೀತಾ ಉಂಟು, ಬ್ಯಾಕ್ ಟು ಸ್ಕೂಲ್ ಆಫರ್ಸ್. ಅಂದರೆ ಸ್ಕೂಲ್ ಸ್ಟಾರ್ಟ್ ಆಗಲಿಕ್ಕಲ್ಲ ಆಗಸ್ಟ್ ಎಂಡಿಗೆ, ಸೊ ಎಲ್ಲ ಕಡೆ ಬ್ಯಾಕ್ ಟು ಸ್ಕೂಲ್ ಆಫರ್ಸ್. ನಾವಿಲ್ಲಿ ಬ್ರ್ಯಾಂಡ್ಸ್ ಫಾರ್ ಲೆಸ್ಗೆ ಬಂದೆವು. ತುಂಬ ಐಟಮ್ಸ್ ಇಲ್ಲಿ ಸೇಲಲ್ಲಿ ಉಂಟು ಬ್ರ್ಯಾಂಡ್ಸ್ ಫಾರ್ ಲೆಸ್ಸಲ್ಲಿ. ಎಸ್ಪೆಷಲಿ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ, ಬ್ರ್ಯಾಂಡೆಡ್ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಒಳ್ಳೆ ರೇಟಿಗೆ ಉಂಟು. ನಿಮಗೆ ಸಹ ಬ್ಯಾಗ್ ಬೇಕಿದ್ರೆ ಬ್ರ್ಯಾಂಡ್ಸ್ ಫಾರ್ ಲೆಸ್ ನೋಡಿ ಆಯಿತಾ, ಒಳ್ಳೆ ಆಫರ್ಸ್ ನಡೀತಾ ಉಂಟು. ಮತ್ತೆ ಮಗಳನ್ನು ಪಿಕಪ್ ಮಾಡಲಿಕ್ಕೆ ಬಂದೆ. ಇವಳ ಈ ನಗುಮುಖ ನೋಡಿ ಉಂಟಲ್ಲ, ನಂದು ಸಾಕೆಲ್ಲ ಹೋಗ್ತದೆ, ಖುಷಿ ಖುಷಿಯಾಗಿ ಮನೆಗೆ ಹೋಗುವ ಅಂತ ಆಗ್ತದೆ. ಇವಳು ಸ್ಕೂಲಿಂದ ಹೊರಗೆ ಬಂದ ಮೇಲೆ ರಪಕ್ಕ ಮನೆಗೆ ಹೋಗುದಲ್ಲ, ಇವಳದ್ದು ಇಲ್ಲಿ ಒಂದು ಹತ್ತು ನಿಮಿಷ ಆಡುವ ಸೆಷನ್ ಎಲ್ಲ ಉಂಟು. ಅವಳು ಆಡಿ ಆಡಿ ಎಲ್ಲ ಟಾಯ್ಸ್ ಅವಳಿಗೆ ಬಡಿದು ಹೋಗಬೇಕು, ಮತ್ತೆ ಮನೆಗೆ ಹೋಗುದು. ಅದು ನಮ್ದು ಇಲ್ಲಿ ಪಾಲಿಸಿ. ಮನೆಗೆ ಹೋದೆವು, ಸಂಜೆ ನಾಲ್ ಬಂದರು. ನಾಲ್ ಬಂದ ಮೇಲೆ ನಮ್ಮದು ಮೇನ್ ಶಾಪಿಂಗ್ ಈಗ ಮಾಡಲಿಕ್ಕುಂಟು. ಅದಕ್ಕೆ ನಾವು ಅಜ್ಮಾನ್ ಸಿಟಿ ಸೆಂಟರ್ಗೆ ಬಂದೆವು. ಇಲ್ಲಿ ಎಲ್ಲ ಐಟಮ್ಸ್ ತುಂಬ ಜೆನ್ವಿನ್ ಹಾಗೂ ಒಳ್ಳೆ ಆಫರ್ಸ್ ಹಾಗೂ ಜೆನ್ವಿನ್ ಇರ್ತದೆ. ಕ್ವಾಲಿಟಿ ವೈಸ್ ಇಲ್ಲಿ ಪರ್ಫೆಕ್ಟ್, ಭಾರಿ ಒಳ್ಳೆ ಕ್ವಾಲಿಟಿ. ಎಸ್ಪೆಷಲಿ ಡ್ರೈ ಫ್ರೂಟ್ಸಿಗೆಲ್ಲ ಕ್ಯಾರಿಫೋರಲ್ಲಿ ಭಾರಿ ಒಳ್ಳೆ ಕ್ವಾಲಿಟಿ ಇರ್ತದೆ.
ಇದು ಅಜ್ಮಾನ್ದು ಸಿಟಿ ಸೆಂಟರ್. ಇಲ್ಲಿ ಎಂತ ಇಲ್ಲ ಅಂತಿಲ್ಲ ಅಲ್ಲ, ಬೇಕಾದದ್ದು ಎಲ್ಲ ಸಿಗ್ತದೆ ಇಲ್ಲಿ. ಇದು ನೋಡಿ, ಇನ್ವೆಂಟ್ರಿ ಚೆಕ್ ಮಾಡುದು. ಇದೊಂದು ರೋಬೋಟ್, ಖಾಲಿ ಇನ್ವೆಂಟ್ರಿ ಚೆಕ್ ಮಾಡಲಿಕ್ಕೆ. ಯಾರು ಸಹ ಮನುಷ್ಯರು ಹೋಗ್ಬೇಕಂತಿಲ್ಲ. ಇದು ಎಲ್ಲಿ ಮನುಷ್ಯರು ನುಗ್ಗದ ಜಾಗದಲ್ಲಿ ಅದು ಹೋಗಿ ಎಲ್ಲ ಇನ್ವೆಂಟ್ರಿ ಚೆಕ್ ಮಾಡ್ತದೆ. ಮನುಷ್ಯರು ನಡುಗೆ ಬಂದರೆ ಸಹ ಡಿಟೆಕ್ಟ್ ಆಗಿ ನಿಲ್ತದೆ ಆಯ್ತಾ, ಸೀದಾ ಹೋಗುದಿಲ್ಲ. ಎಂತ ಟೆಕ್ನಾಲಜಿ ಅಲ್ಲ. ಒಂದು ಲೆಕ್ಕದಲ್ಲಿ ಒಳ್ಳೆ ಸಹ, ಒಂದು ಲೆಕ್ಕದಲ್ಲಿ ಒಳ್ಳೇದಲ್ಲ ಸಹ. ಯಾಕಂದ್ರೆ ಯಾರಿಗಾರು ಸಹ ಕೆಲಸ ಆಗ್ತಿತ್ತಲ್ಲ ಇದು ಇನ್ವೆಂಟ್ರಿ ಚೆಕ್ ಮಾಡುದು. ಇದು ಮೆಷಿನ್ ಅದರ ಅವರ ಕೆಲಸವನ್ನು ತಗೊಂಡಿತ್ತು. ಇಲ್ಲಿ ಎಂತ ಸಿಕ್ಕುದಿಲ್ಲ ಅಂತಿಲ್ಲ, ಎಲ್ಲ ಸಿಗ್ತದೆ ಕ್ಯಾರಿಫೋರಲ್ಲಿ. ಚಾಕ್ಲೇಟ್ಸ್ ಮತ್ತು day to day items, vegetables, fruits, household items, cleaning items, ಬಟ್ಟೆ, ಹಂಪನಕಟ್ಟೆ ಎಲ್ಲ ಸಿಗ್ತದೆ. ಖಾಲಿ ಕಾಸಿದ್ರೆ ಆಯಿತು. ಚಾಕ್ಲೇಟ್ಸ್ ಇಷ್ಟ ಇದ್ದವ್ರಿಗೆ ಹಬ್ಬ ಹಬ್ಬ, ಅಷ್ಟು ವೆರೈಟಿ ಚಾಕ್ಲೇಟ್ಸ್. ಸೀಪೆ ಕಮ್ಮಿ, ಸೀಪೆ ಜಾಸ್ತಿ, ಸೀಪೆವೇ ಇಲ್ಲ, ತುಂಬ ವೆರೈಟಿ. ವೆರೈಟಿ ಅಂದರೆ ವೆರೈಟಿ. ಕೊಕ್ಕೋ ಜಾಸ್ತಿ ಬೇಕಾ, ಕೊಕ್ಕೋ ಕಮ್ಮಿ ಬೇಕಾ, ಹಲವಾರು ವಿಧವಾದ ಚಾಕ್ಲೇಟ್ಸ್. ಮಕ್ಕಳಿಗಂತೂ ವೆರೈಟಿ ಅಟ್ರಾಕ್ಟಿವ್ ರೀತಿಯಲ್ಲಿ ಚಾಕ್ಲೇಟ್ಸ್ ಪ್ರಿಪೇರ್ ಮಾಡಿ ಮಾರ್ತಾರೆ ಇಲ್ಲಿ. ಮಕ್ಕಳು ನೋ ನೋಡಿದ್ರಂತೂ ಬೇಕೇ ಬೇಕೆಂದು ಹಠ ಮಾಡ್ತಾರೆ. ಮ್ಯಾಶ್ಮೆಲ್ಲೋಸ್ ಇರಲಿ, ಕ್ಯಾಂಡೀಸ್ ಇರಲಿ, ವೇಫರ್ಸ್ ಇರಲಿ, ಡಿಫ್ರೆಂಟ್ ಇನೋವೇಟಿವ್ ರೀತಿಯಲ್ಲಿ ಮಾರ್ತಾರೆ. ತುಂಬ ಅಟ್ರಾಕ್ಟಿವ್ ಆಗಿರ್ತದೆ, ಮಕ್ಕಳಿಗೆ ಒಳ್ಳೆವಾಗಿ ಸೆಳಿ ಸೆಳೀತದೆ ಅದು.
ಎಂತಕ್ಕೆ ಅದು ಟೊಪ್ಪಿ ಡ್ಯಾಡಗೆ?
ಫ್ರೀಸ್ಡ್ ಐಟಮ್ಸ್ ಅಂತೂ ಹೇಳುದು ಬೇಡ. Vegetables, fruits, corn, chicken, broasted ಎಲ್ಲ ಸಿಗ್ತದೆ ಫ್ರೋಸನ್. ಇದು ನೋಡಿ, ಫ್ರೆಶ್ ಫ್ರೂಟ್ಸ್ ಫ್ರೀಸ್ ಮಾಡಿ ಇಟ್ಟಿದ್ದಾರೆ. ಡೀಫ್ರೀಸ್ ಮಾಡಿ ತಿಂದರೆ ಆಯಿತು. ಐಸ್ ಕ್ರೀಮ್ಸ್ ವೆರೈಟಿ ನೋಡಿ. ಇದು ಎರಡು ಮೆಷಿನಲ್ಲಿ, ಒಂದು ಮೆಷಿನಲ್ಲಿ ಪೀನಟ್ ಹಾಕಿದ್ದಾರೆ, ಇನ್ನೊಂದು ಮೆಷಿನಲ್ಲಿ ಆಲ್ಮಂಡ್ ಹಾಕಿದ್ದಾರೆ. ಬಟರ್ ಬೇಕಿದ್ರೆ ಕೆಳಗೆ ಒಂದು ಬಟನ್ ಅನ್ನು ಒತ್ತಿದ್ರೆ ಫ್ರೆಶ್ ಬಟರ್ ಬರ್ತದೆ, ಪೀನಟ್ ಮತ್ತೆ ಆಲ್ಮಂಡ್ ಬಟರ್. ಇಲ್ಲಿ ಹಲವಾರು ವಿಧವಾದ ಡ್ರೈ ಫ್ರೂಟ್ಸ್ ಉಂಟು. ಫ್ರೆಶ್ ಫ್ರೂಟ್ಸ್ ಅನ್ಸ ನಾವು ಹೇಗೆ ಡ್ರೈ ಮಾಡಿ ಶುಗರ್ ಎಲ್ಲ ಹಾಕಿ ಡ್ರೈ ಮಾಡ್ತಾರಲ್ಲ, ಹಾಗೆ ಕಿವಿ, ಸ್ಟ್ರಾಬೆರಿಯನ್ನು ಡ್ರೈ ಮಾಡಿ ಮಾರ್ತಾರೆ. ತುಂಬ ವಿಧವಾದ ಮಸಾಲ ನೋಡಿ. ಇದು ಒಂದು ಸೆಷನ್ ಫುಲ್ ಡಯಟ್ ಕಾನ್ಷಿಯಸ್ ಇದ್ದವ್ರಿಗೆ ಇಲ್ಲಿ ಹೆಲ್ದಿ ಫುಡ್ ಎಲ್ಲ ಸಿಗ್ತದೆ. Flax seeds, chia seeds, nuts, raw nuts ಅಂದರೆ ರಾ ಆಲ್ಮಂಡ್ಸ್ ಎಲ್ಲ, ಪ್ರೋಟೀನ್ ಬಾರ್ಸ್ ಎಲ್ಲ ಸಿಗ್ತದೆ ಇಲ್ಲಿ. ತುಂಬ ಹೆಲ್ತ್ ಕಾನ್ಷಿಯಸ್ ಇರುವವರು ಈ ಸೆಕ್ಷನ್ಗೆ ಗ್ಯಾರಂಟಿ ಬರ್ತಾರೆ. ಎಲ್ಲ ಏಜ್ ಗ್ರೂಪ್ಸ್ಗೆ ಎಲ್ಲ ಟೈಪ್ದು ಹೆಲ್ದಿ ಫುಡ್ ಇಲ್ಲಿ ಸಿಗ್ತದೆ. ಬೇಬಿ ಫುಡ್ ಇರಲಿ, ಪರಪರ ಫುಡ್ ಇರಲಿ, ಎಲ್ಲ ಸಿಗ್ತದೆ ಇಲ್ಲಿ ಎಲ್ಲ.
ಇದು ನೋಡಿ, ಪಲ್ಸಸ್ ಅನ್ನು ನೀರಲ್ಲಿ ಹಾಕಿ ಇಟ್ಟಿದ್ದಾರೆ. ಒಂದು ಟೈಪ್ ಪಿಕ್ಕಲ್ ಆಗಿ ಇದು ತಿನ್ಬೋದು ಫುಡ್ ಒಟ್ಟಿಗೆ. ಕ್ಯಾರೆಟ್ಸ್ ಮತ್ತು ಬೀನ್ಸ್, ಗ್ರೀನ್ ಪೀಸ್, ಹಲವಾರು ವಿಧವಾದ ಪಲ್ಸಸ್ ಅನ್ನು ನೀರಲ್ಲಿ ಹಾಕಿ ಇಟ್ಟಿದ್ದಾರೆ. ಸಾಲ್ಟ್ ನೀರಿರ್ಬೋದು, ಇಲ್ಲಾಂದ್ರೆ ವಿನೆಗರ್ ನೀರಿರ್ಬೋದು. ನಾನು ಇಂಗ್ರೀಡಿಯೆಂಟ್ಸ್ ನೋಡಲಿಕ್ಕೆ ಟ್ರೈ ಮಾಡಿದೆ ಆಯಿತಾ, ಯಾವ ಭಾಷೆಯಲ್ಲಿ ಬರ್ದಿದೆ ಅರ್ಥವೇ ಆಗಲಿಲ್ಲ. ಟೊಮ್ಯಾಟೊ ಸಾಸ್ ವೆರೈಟಿ ನೋಡಿ, ತುಂಬ ಜನರು ಇದನ್ನು ಯೂಸ್ ಮಾಡ್ತಾರೆ. ಆಯಿತು, ಇಲ್ಲಿದು ಶಾಪಿಂಗ್ ರಾಪ ರಾಪ ಬಿಲ್ ಮಾಡುದು, ಮನೆಗೆ ಹೋಗಿ ಊಟ ಮಾಡುದು. ಹತ್ತು ಗಂಟೆ ಆಯಿತು, ಜೋರು ಹಸಿವೆ ಆಗ್ತಾ ಉಂಟು. ಲಾಸ್ಟ್ ಮಿನಿಟ್ ಶಾಪಿಂಗ್ ಅಂದರೆ ಹೀಗೆ ಅಲ್ಲ, ಊರಿಗೆ ಬರುವಾಗ ಎಕ್ಸೈಟ್ಮೆಂಟ್ ಸಹ, ನರ್ವಸ್ ಸಹ, ಎಂತ ತಗೊಂಡಿದ್ದೇವೆ ಎಂತ ಬಿಟ್ಟಿದ್ದೇವೆ, ಒಂದು ಟೈಪ್ ಹೆದರಿಕೆ ಸಹ, ಆದರೆ ಸಹ ಒಂದು ಖುಷಿ, ಭಯಂಕರ ಒಂದು ಖುಷಿ. ನಮ್ಮ ಊರು, ನಮ್ಮ ನೀರು, ನಮ್ಮ ಮನೆ, ನಮ್ಮವರು ಎಲ್ಲರೂ ಸೇರ್ತಾರಂತಿಲ್ಲಿ. ಸೊ ಇಲ್ಲಿಗೆ ಬಾಯ್ ಬಾಯ್ ಹೇಳಿ ಇನ್ನು ಪಯಣ ಮನೆಗೆ. ನಾನು ಮತ್ತು ನನ್ನ ಹಸ್ಬೆಂಡ್ ತುಂಬ ಫುಡಿ ಆಯಿತಾ, ನಮ್ಮ ಜೀವ ನೋಡುವಾಗಲೇ ಗೊತ್ತಾಗ್ತದೆ ನಾವು ಫುಡಿ ಅಂತೇಳಿ. ಆನ್ the way ಹೋಗುವಾಗ ನಾಲ್ ಹೇಳಿದ್ರು ಫಿಲಾಫಿಲ್, ಫ್ರೆಶ್ ಫಿಲಾಫಿಲ್ ಮತ್ತು ಅರಬಿಕ್ ಬ್ರೆಡ್ ತಿಂದರೆ ಹೇಗಿರ್ತದೆ ಅಂತೇಳಿ. ಅಷ್ಟೇ ಹೇಳಿದೆ ಹೇಳಿದ್ದು, ನಾವು ಸೀದಾ ಅಂಗಡಿಗೆ ಬಂದೆವು. ನಾನೀಗ ಫಿಲಾಫಿಲ್ ತಗೊಳ್ಳಿಕ್ಕೆ ಬಂದೇನೆ. ಫಿಲಾಫಿಲ್ ಒಂದು ಟೈಪ್ ಚಟ್ಟಂಬಡೆ ರೀತಿಯಲ್ಲಿ ಇರ್ತದೆ ಆಯಿತಾ, ಭಾರಿ ಟೇಸ್ಟ್. ಬಟ್ ಚಟ್ಟಂಬಡೆಗೆ ಗಟ್ಟಿ ಇರುದಿಲ್ಲ, ಇದು ತುಂಬ ಸಾಫ್ಟ್ ಕ್ರಿಸ್ಪಿ ಇರ್ತದೆ, ತಿನ್ಲಿಕ್ಕಂತೂ ಖುಷಿಯೋ ಖುಷಿ ಆಗ್ತದೆ. ಇದು ಫಿಲಫಿಲ್ ಕಡಲೆಯಿಂದ ಮಾಡುದಾಯ್ತಾ, ಕಡಲೆ ಮತ್ತು ಇದಕ್ಕೆ ತುಂಬ ಹರ್ಬ್ಸ್ ಹಾಕ್ತಾರೆ, ಅರೇಬಿಕ್ ಹರ್ಬ್ಸ್. ಇದು ಅರೇಬಿಕ್ ಫುಡ್, ಬಟ್ ಭಾರಿ ಒಂದು ಟೇಸ್ಟ್ ಆಯಿತಾ, ತಿನ್ನುವ ತಿನ್ನುವ ಅಂತ ಆಗ್ತದೆ. ಒಂದು ದಿರಮ್ಗೆ ನಾಲ್ಕು ಪೀಸ್ ಕೊಡ್ತಾರೆ ಇಲ್ಲಿ. ಇದು ಭಾರಿ ಫೇಮಸ್ ಶಾಪ್ ಅಜ್ಮಾನ್ದು. ಕುತ್ಕೊಳ್ಳಿಕ್ಕೆಲ್ಲ ಅಷ್ಟು ಫೆಸಿಲಿಟಿ ಇಲ್ಲ, ಬಟ್ ಮನೆಗೆ ಹೋಗಿ ತಿಂದರೆ ಉತ್ತಮ. ಅಣ್ಣವ್ರು ಫ್ರೈ ಮಾಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೇನೆ, ಬಾಯಲ್ಲಿ ನೀರು ಬರ್ತಾ ಉಂಟು. ಅಬ್ಬ ಆಯಿತು, ಅವರ ಫ್ರೈ ಆಯಿತು. ಇನ್ನು ಪಾರ್ಸೆಲ್ ತಕೊಂಡು ಹೋಗುದು, ಮನೆಗೆ ಹೋಗುದೆ. ಆಯಿತು, ಫಿಲಫಿಲ್ ಬಂತು ಕೈಗೆ. ಈಗ ಇದಕ್ಕೊಂದು ಅರಬಿಕ್ ಬ್ರೆಡ್ ಇದ್ದರೆ ಸೂಪರ್ ಆಯಿತಾ, ಅದರೊಟ್ಟಿಗೆ ರೋಲ್ ಮಾಡಿ ತಿನ್ನಲಿಕ್ಕೆ ಸೂಪರ್ ಆಗ್ತದೆ. ಸೊ ಈಗ ನಾನು ಒಂದು ಬೇಕ್ರಿಗೆ ಬಂದಿದ್ದೇನೆ, ಇದು ಸಹ ಅರಬಿಕ್ ಬೇಕ್ರಿ. ಇಲ್ಲಿಂದ ನಾನು ಅರಬಿಕ್ ಬ್ರೆಡ್ ತಗೊಂಡೆ. ಐದು ಬ್ರೆಡ್ಡಿಗೆ ಎರಡೂವರೆ ದಿರಮ್. ಬಿಸಿ ಬಿಸಿ ಇರ್ತದೆ ಆಯಿತಾ, ಬ್ರೆಡ್ ಸಹ ಬಿಸಿ ಬಿಸಿ, ಫಿಲಾಫಿಲ್ ಸಹ ಬಿಸಿ ಬಿಸಿ ಮಾಡಿ ಕೊಡುದು. ಇದೇ ಇದರ ಟೇಸ್ಟ್, ಬಿಸಿ ಬಿಸಿ ತಿನ್ನುವಾಗ ಮಜವೇ ಬೇರೆ. ಹೀಗಿರ್ತದೆ. ಇದರದ್ದೇ ಟೇಸ್ಟ್ ಎಷ್ಟು ಒಳ್ಳೆ ಇರ್ತದೆ ಅಂದರೆ, ಇದಕ್ಕೆ ಹೆಚ್ಚು ಎಫರ್ಟ್ಸ್ ಏನು ಹಾಕಬೇಕಂತೇಳಿ ಇಲ್ಲ ಟೇಸ್ಟಿ ಮಾಡಲಿಕ್ಕೆ. ಬ್ರೆಡ್ಡಲ್ಲಿ ಎರಡು ಫಿಲಾಫಿಲ್ ಇಟ್ಟು ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಆನಿಯನ್ ಟೊಮ್ಯಾಟೊ ಹಾಕಿದರೆ ಸೂಪರ್ ಆಗಿರ್ತದೆ. ಬೇಕಿದ್ರೆ ಮೇಯೋನಿಸ್ ಆಗ್ಬೋದು, ಬಟ್ ನಾವು ಸ್ವಲ್ಪ ಹೆಲ್ದಿ ತಿನ್ನೋದಲ್ಲ, ಸೊ ಅದಕ್ಕೆ ನಾವು ಮೇಯೋನಿಸ್ ಎಲ್ಲ ಹಾಕಲಿಲ್ಲ, ಪ್ಲೇನ್ ಹೀಗೆ ತಿಂದೆವು, ಸೂಪರಾಗಿ ಟೇಸ್ಟಿಯಾಗಿರ್ತದೆ.
ಒಂದು ಫೇವ್ರೇಟ್ ತೋಸಿ ರೋಲ್. ಹ್ಮ್ ಒಳ್ಳೆ ಉಂಟಾ? ಹೀಗೆ ಫಿಲ್ಡ್ ತಿಂದ್ರೆ ಸೂಪರ್ ಆಗ್ತದೆ.
ಹ್ಮ್ ಟು ಗುಡ್. ಇದು ಮಾತ್ರ ಫ್ರೆಶ್ ತಿಂದರೆ ಇನ್ನೂ ಸೊಳ್ಳಾಗ್ತದೆ. ಇಟ್ಟು ತಿಂದರೆ ಸ್ವಲ್ಪ ಅದು ಸಾಗಿಯಾಗಿ ಆಗ್ತದೆ, ಅದು ಒಳ್ಳಾಗುಲ್ಲ. ಇದು ಕ್ರಿಸ್ಪಿ ಉಂಟು, ಒಳ್ಳಾಗ್ತದೆ. ನೋಡುವ ಆಯ್ತಾ, ಇದರ ರೆಸಿಪಿ ಸಹ ಹಾಕುವ, ನಾನು ಟ್ರೈ ಮಾಡ್ತೇನೆ.
ಗುಡ್ ಮಾರ್ನಿಂಗ್. ಬೆಳಿಗ್ಗೆ ದೋಸೆ ಮಾಡುವ, ಬೇಗ ಬೇಗ ತಿಂದು ಮತ್ತೆ ಶಾಪಿಂಗ್ಗೆ ಹೋಗುವ ಅಂತೇಳಿ ಪ್ಲಾನ್. ಬಂದದು ನೆನೆಸಿದು ಏನೂ ಆಗುದಿಲ್ಲ ಅಲ್ಲ ನಮ್ಮ ಪ್ರಕಾರ. ಗ್ಯಾಸ್ ಬಂದು ಆನ್ ಮಾಡ್ತೇನೆ, ಗ್ಯಾಸ್ ಇಲ್ಲ, ಗ್ಯಾಸ್ ಖಾಲಿ. ದೋಸೆದು ಬಂದಲ್ಲೇ, ಇನ್ನೆಂತ ಮಾಡುದು? ಇಲ್ಲಿ ಗ್ಯಾಸ್ ಖಾಲಿ ಆದರೆ ಟೆನ್ಷನ್ ಇಲ್ಲ, ಕಾಲ್ ಮಾಡಿದರೆ ಹತ್ತು ನಿಮಿಷದಲ್ಲಿ ಬರ್ತದೆ. ಅದೊಂದು ಭಾರಿ ದೊಡ್ಡ ಅಡ್ವಾಂಟೇಜ್ ಇಲ್ಲಿ. ಯಾಕಂದ್ರೆ ಎಕ್ಸ್ಟ್ರಾ ಗ್ಯಾಸ್ ಇಡುವ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ಕಾಲ್ ಮಾಡಿದರೆ ವಿದಿನ್ ಟೆನ್ ಮಿನಿಟ್ಸ್ ಗ್ಯಾಸ್ದವರು ಬರ್ತಾರೆ, ಬರ್ತಾರೆ, ಫಿಕ್ಸ್ ಮಾಡ್ತಾರೆ, ಹೋಗ್ತಾರೆ. ಇಲ್ಲಿ ತುಂಬ ಗ್ಯಾಸ್ ಕಂಪನಿ ಉಂಟು, ಕಾಂಪಿಟೇಟರ್ಸ್ ಭಯಂಕರ ಇದ್ದಾರೆ. ಸೊ ನಮ್ಗೆ ಏನು ಟೆನ್ಷನ್ ಇಲ್ಲ. ಯಾರಿಗೆ ಒಬ್ಬರಿಗೆ ಕಾಲ್ ಮಾಡಿದರೆ ಅವ್ರು ಬಂದು ಡೆಲಿವರ್ ಮಾಡ್ತಾರೆ. ಮತ್ತೆ ಅದೇ ಸೇಮ್ ಕಂಪನಿಗೆ ಕಾಲ್ ಮಾಡ್ಬೇಕಂತೇಳಿ ಇಲ್ಲ. ಈ ತಿಂಗಳು ಒಂದು ಕಂಪನಿ, ನೆಕ್ಸ್ಟ್ ತಿಂಗಳು ಇನ್ನೊಂದು ಕಂಪನಿ, ಹಾಗೆ ಕಾಲ್ ಮಾಡಿಕೊಂಡೇ ಇರ್ಬೋದು. ಏನು ರಗಾಳೆಲ್ಲ ಇದೇ ಕಂಪನಿ ಒಟ್ಟಿಗೆ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಸ್ ಕೊಡ್ಬೇಕು ಏನಿಲ್ಲ. ಹಣ ಕೊಟ್ಟರೆ ಆಯಿತು, ಗ್ಯಾಸ್ ಕೊಡ್ತಾರೆ, ಹೋಗ್ತಾರೆ ಅಷ್ಟೇ.
ನಾವು ಎಂಟು ವರ್ಷದಿಂದ ಬ್ರದರ್ಸ್ ಗ್ಯಾಸ್ನವರ ಗ್ಯಾಸೇ ತಗೊಳ್ಳೋದು, ಯಾಕಂದರೆ ಇದೊಂದು ಟ್ರಸ್ಟ್ ವರ್ದಿ ಬ್ರ್ಯಾಂಡ್ ಆಯಿತಾ. ಇವರು ಬರ್ತಾರೆ, ಫಿಕ್ಸ್ ಮಾಡ್ತಾರೆ, ಫಿಕ್ಸ್ ಆದ ಮೇಲೆ ಚೆಕ್ ಸಹ ಮಾಡ್ತಾರೆ, ಸೋಪ್ ವಾಟರ್ ಎಲ್ಲ ಹಾಕಿ ಲೀಕ್ ಆಗ್ತದಾ ಇಲ್ಲ ಅಂತೇಳಿ ಚೆಕ್ಕಿಂಗ್ ಎಲ್ಲ ಮಾಡಿ. ಮತ್ತು ಪೈಪ್ ಚೇಂಜ್ ಆಗಬೇಕಾದ್ರೆ ನಾವು every six months pipe change ಮಾಡ್ತೇವೆ. ಎಷ್ಟು ಒಳ್ಳೆದ್ರೆ ಸಹ ನಾವು ಪೈಪ್ ಚೇಂಜ್ ಮಾಡ್ತೇವೆ, ಯಾಕಂದರೆ ಸೇಫ್ಟಿ ವೆರಿ ಇಂಪಾರ್ಟೆಂಟ್ ಅಲ್ಲ.
ಆಯ್ತು, ಈಗ ಲಾಸ್ಟ್ ಮಿನಿಟ್ ಕೆಲವು ಶಾಪಿಂಗ್ ಉಂಟು. ಬಿರಿಯಾನಿ ಎಸೆನ್ಸ್ ಆಯಿಲ್ ತರುದು, ಮತ್ತೆ ಕೆಲವು ಲಾಸ್ಟ್ ಮಿನಿಟ್ ಶಾಪಿಂಗ್ ಉಂಟು, ಅದಕ್ಕೆ ಎಲ್ಲ ಹೋಗ್ತಿದ್ದೇವೆ. ನಾನು, Kiara ಹಾಗೂ ವೀನಕ್ಕ ನಮ್ಮ ಲಾಸ್ಟ್ ಮಿನಿಟ್ ಶಾಪಿಂಗ್ ಲಾಸ್ಟ್ ರನ್ನಿಗೆ ಓಡ್ತಿದ್ದೇವೆ ಇನ್ನು. ವೀನಕ್ಕ ರೆಡಿ ಅಲ್ಲ?
ಎಸ್.
ಹೋಗುವಲ್ಲ?
ಹಾ, ಓಕೆ ಓಕೆ.
ಆಯ್ತು, ಇವತ್ತು ಲಾಸ್ಟ್, ನಾಳೆ ಊರಲ್ಲಿ
ಹಾ.
ನಾವು. ಹಾಗೂ ವೆರಿ ಇಂಪಾರ್ಟೆಂಟ್ ಥಿಂಗ್, ನಮ್ಮ ತೊಟ್ಟೆ, ನಮ್ಮ ಗೋಣಿ. ನಾವು ನಾಲ್ವರು ಈಗ ಫೈನಲ್ ಶಾಪಿಂಗ್ ಹೋಗ್ತಿದ್ದೇವೆ. ಸೊ ತೋರಿಸ್ತೇನೆ ಎಂತೆಲ್ಲ ತಕೊಳ್ತೇನೆ ಫೈನಲ್ ಶಾಪಿಂಗ್ ಎಲ್ಲ ತೋರಿಸ್ತೇನೆ, ಬನ್ನಿ ಹೋಗುವ.
ಇದು ಕಲರ್ ಕಲರ್ ಹಾಗೂ ವೈಟ್ ಕಲರ್ ಇರುವ ಕ್ಯೂಬ್ಸ್ ಐಸ್ ಕ್ಯೂಬ್ಸ್ ಆಗಿ ಕೆಲಸ ಮಾಡ್ತದೆ. ಇದನ್ನು ಫ್ರೀಸರ್ ಅಲ್ಲಿ ಇಡ್ಲಿಕ್ಕೆ. ವಾರ್ಮ್ ಜ್ಯೂಸ್ ನಿಮಗೆ ಕೋಲ್ಡ್ ಬೇಕಿದ್ರೆ ಇದು ಎರಡು ಕ್ಯೂಬ್ಸ್ ಹಾಕಿದ್ರೆ ಆಯ್ತು, ಜ್ಯೂಸ್ ಕೋಲ್ಡ್ ಆಗ್ತದೆ. ಸೊ ಐಸ್ ಕ್ಯೂಬ್ಸ್ ಆಗಿ ಕೆಲಸ ಮಾಡ್ತದೆ ಇದು.
ಹೋಗುವಾಗ ಒರಿಜಿನಲ್ ಶಾಪಿಂಗ್ ಕಾಸ್ಟ್ಗಿಂತ ಇವರ ಟಾಯ್ಸ್ ಕಾಸ್ಟೇ ಜಾಸ್ತಿ ಆಗ್ತದೆ. ಟಾಯ್ಸ್ ಕೊಡ್ಲಿಲ್ಲ, ಅದಕ್ಕೆ ಕೂಗುದು ನೋಡಿ. ಮನೆಯಲ್ಲಿ ನಮ್ಮ ಹತ್ರ ಟಾಯ್ಸೇ ಇಲ್ಲ, ಕೂಗುವ ಸ್ಥಿತಿ ನೋಡಿ ನಮ್ಮದು. ತೋರಿಸ್ತೇನೆ ಎಷ್ಟು ಟಾಯ್ಸ್ ಉಂಟು ಮನೆಯಲ್ಲಿ.
ಶಾಪಿಂಗ್ ನಡುವಲ್ಲಿ ಕಿಯಾರದು ಇಯರ್ ಪಿಯರ್ಸಿಂಗ್ ಮಾಡಲಿಕ್ಕಿತ್ತು. ಸೊ ಗೋಲ್ಡ್ ಶಾಪಿಗೆ ಬಂದೇವೆ ಇಯರ್ ಪಿಯರ್ಸಿಂಗ್ ಮಾಡಲಿಕ್ಕೆ. ಅಲ್ಲಿ ಇವಳನ್ನು ಮಂಗೆ ಮಾಡ್ತಿದ್ದಾರೆ ಅವರು. ಇದು ಪೆನ್ ಏನು ನೋವಾಗುದಿಲ್ಲ ನೋಡು, ನಾನು ಮುಟ್ತೇನೆ ಏನು ನೋವಾಗುದಿಲ್ಲ ಹಾಗೆ ಹೇಳ್ತಿದ್ದಾರೆ, ಮಂಗೆ ಮಾಡ್ತಿದ್ದಾರೆ. ಆದ್ರೆ ಸಹ ಗನ್ ಶಾಟ್ ಆದ್ರೂ ಸಹ ನೋವಾಗುದು ನೋವಾಗ್ತದಲ್ಲ ಸ್ವಲ್ಪ ಆದ್ರೂ.
ಅಲ್ಲಿಂದ ನಾವು ನೆಸ್ಟೋಗೆ ಬಂದೆವು. ನಾನು ಕೆಲವ್ರಿಗೆ ಬಿರಿಯಾನಿ ಎಸೆನ್ಸ್ ತರ್ತೇನಂತ ಹೇಳಿದ್ದೆ. ಸೊ ಅದನ್ನು ನಾನು ಶಾಪಿಂಗ್ ಮಾಡಲಿಕ್ಕೆ ಬಂದೆ, ಬಟ್ ಅನ್ಫಾರ್ಚುನೇಟ್ಲಿ ಅದು ಅವೈಲೇಬಲ್ ಇರಲಿಲ್ಲ. ಸೊ ಅದು ಇನ್ನೂ ಪೆಂಡಿಂಗ್ ಉಂಟು, ನಾನು ಬರುವ ಮುಂಚೆ ಅದು ತಗೊಳ್ಬೇಕು. ಒಂದಿಷ್ಟು ನಂಬರ್ಸ್ ಅಂತೇಳಿ ನನ್ನ ಹತ್ರ ಉಂಟು, ಯಾರೆಲ್ಲ ಕೇಳಿದ್ದಾರೆ ಅವರಿಗೆ ಕೊಡಬೇಕು. ನಾನು ಬರುವ ಮುಂಚೆ ಯಾವುದಾದ್ರೂ ಅಂಗಡಿಯಿಂದ ಹೋಗಿ ತರುವುದು ಗ್ಯಾರಂಟಿ, ತಂದೇ ತರ್ತೇನೆ. ನಾನು ಯಾವತ್ತು ಊರಿಗೆ ಹೋಗುವಾಗ ಸಾಲ್ಮನ್ ಫಿಶ್ ಇಲ್ಲಿಂದ ಕೊಂಡೋಗ್ತೇನೆ. ಇಲ್ಲಿ ಒಳ್ಳೆ ಸಾಲ್ಮನ್ ಸಿಗ್ತದೆ, ನಾರ್ವೇಯನ್ ಸಾಲ್ಮನ್. ಇದು ಹಾರ್ಟಿಗೆ ಭಾರಿ ಒಳ್ಳೆ, ಇದರಲ್ಲಿ ಒಮೆಗಾ ತ್ರೀ ಹೈ ಇದೆ. ಅದಕ್ಕೆ ನಾನು ಇಲ್ಲಿಂದ ಫ್ರೀಸ್ ಮಾಡಿ ನನ್ನ ಮನೆಗೆ ಕೊಂಡೋಗ್ತೇನೆ. ಯಾರ್ಗ ಕಡಲೆ ಬೇಡ ಮಗ, ಇಲ್ಲಿಡು, ಹಿಂದೆ ಇಡು, ಹಿಂದೆ ಇಡು ಕಿಯ, ಬೇಡ. ನಾವು ಊರಿಗೆ ಹೋಗಿ ಇನ್ನು ಕಡಲೆ ತಿನ್ನುವ, ಸಾಕು, ಬೇಡ ಬೇಡ.
ಪರಕು ಸಂಗಾತಿ.
ಪ್ಯಾಕಿಂಗ್ ಎಲ್ಲ ಆಲ್ಮೋಸ್ಟ್ ಆಯಿತು. ಈಗ ಸ್ವಲ್ಪ ಫ್ರೆಶನ್ ಅಪ್ ಆಗಿ ಇನ್ನು ಉಳಿದ ಪ್ಯಾಕಿಂಗ್ ಆಗಬೇಕು. ಫೈನಲ್ ಎಲ್ಲ ಟಚ್ ಅಪ್ ಕೊಟ್ಟು ನಾಳೆ ಎಂತ ಸಹ ಕೆಲಸ ಇಡ್ಲಿಕ್ಕಿಲ್ಲ, ಯಾಕಂದರೆ ನಾಳೆ ಎದ್ದು ಹೊರಡುದೇ ಟ್ವೆಲ್ ಫಿಫ್ಟಿ ಫೈವ್ ಮಧ್ಯಾಹ್ನದ ಫ್ಲೈಟ್. ಸೊ ಬೇಗ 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 ಮಾಡಬೇಕು, ರಪ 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 ರಪ. ಬಿರಿಯಾನಿ ಆಯಿಲ್ ತುಂಬ ಜನ ಮೆಸೇಜ್ ಮಾಡಿದ್ದೀರಿ ನನಗೆ ಬೇಕು ಅಂತೇಳಿ, ಬೇಕಂತೇಳಿ ಮೆಸೇಜ್ ಮಾಡಿದ್ದೀರಿ. ನಾನು ಎಲ್ಲರಿಗೆ ತರ್ತೇನೆ. ಕೆಲವರು ಹತ್ತು ಬಾಟ್ಲಿ ಬೇಕು, ಐದಾರು ಬಾಟ್ಲಿ ಬೇಕು ಅಂತ ಹೇಳಿದ್ದಾರೆ. ಎಂತಯ ಕಸ್ಟಮ್ನವ್ರು ನನ್ನನ್ನು ಹಿಡಿಯುವವರು, ಬಿರಿಯಾನಿ ಆಯಿಲ್ ಡೀಲರ್ ಅಂತೇಳಿ ನನ್ನನ್ನು ಅಲ್ಲಿ ಕಸ್ಟಡಿಯಲ್ಲಿ ತಗೊಳ್ಳುವರು ಅವರು. ಅದಕ್ಕೆ ನಾನು ಎಲ್ಲರಿಗೆ ಒಂದು ಸ್ಯಾಂಪಲ್ ತರ್ತೇನೆ, ಆಯ್ತಾ? ಮತ್ತೆ ನಿಮ್ಗೆ ಎಕ್ಸ್ಟ್ರಾ ಬೇಕಿದ್ರೆ ನಿಮ್ಮದು ಯಾರಾದ್ರೂ ಗುರ್ತದವರಿದ್ರೆ, ಯಾರಾದ್ರೂ ಫ್ರೆಂಡ್ಸ್ ಬರೋರಿದ್ರೆ ತರಿಸಿ, ಆಯ್ತಾ? ಒಂದು ಸ್ಯಾಂಪಲ್ ಗ್ಯಾರಂಟಿ ತರ್ತೇನೆ, ಓಕೆ? ಐದಾರು ಆಗುದಿಲ್ಲ, ಮತ್ತೆ ನನ್ನನ್ನು ಒಳಗೆ ಹಾಕುವರು ಡೀಲರ್ ಅಂತೇಳಿ, ಓಕೆ? ಇವತ್ತದು ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ಪಾರ್ಟ್ ನೋಡಿ, ಇನ್ನೂ ಎಕ್ಸೈಟಿಂಗ್ ಇರ್ತದೆ. ಎರಡು ಮಕ್ಕಳೊಟ್ಟಿಗೆ ನಾನು ಟ್ರಾವೆಲ್ ಮಾಡೋದಂದ್ರೆ ಯಬ್ಬ ಸಾಹಸವೇ, ಸಾಹಸಕ್ಕಿಂತ ಕಮ್ಮಿ ಇಲ್ಲ ಅಲ್ಲ. ಟ್ರಾವೆಲ್ ಮಾಡುದು ಎಲ್ಲ ನಾನು ನಿಮಗೆ ತೋರಿಸ್ತೇನೆ, ವ್ಲಾಗಲ್ಲಿ ಹಾಕ್ತೇನೆ. ಸ್ಟೇ ಟ್ಯೂನ್ಡ್. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಮಾಡಿ ಮಾರೆ, ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಅಲ್ಲ. ಸ್ಟೇ ಟ್ಯೂನ್. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಆಯ್ತಾ? ಇನ್ಸ್ಟೆಂಟ್ ಆಗಿ ಎಲ್ಲ ಅಪ್ಡೇಟ್ ಸಿಗ್ತದೆ ನಂದು. ಇನ್ಸ್ಟಾಗ್ರಾಮಲ್ಲಿ Mrs.Kunder ಅಂತೇಳಿ I D ಉಂಟು ನಂದು, ಅಲ್ಲಿ ನನ್ನನ್ನು ಫಾಲೋ ಮಾಡಿ ಆಯ್ತಾ? ಆಗ ನಿಮಗೆ ಇನ್ಸ್ಟೆಂಟ್ ಆಗಿ ಎಲ್ಲಿ ಹೋಗ್ತಿದ್ದೇನೆ, ಎಂತ ಮಾಡ್ತಿದ್ದೇವೆ ಎಲ್ಲ ಅಪ್ಡೇಟ್ಸ್ ನಾನು ಅಲ್ಲಿ ಹಾಕ್ತಾ ಇರ್ತೇನೆ. Okay, see you next time. Take care. Bye bye.
Bye bye.
Here we meet once again.